ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ನಂಗೊತ್ತು, ತುಂಬ ದಿನದಿಂದ ಕತೆ ಹಾಕಿಲ್ಲ ಎಂದು ನೀವೆಲ್ಲ ಬೈಕೋತಿದ್ದೀರಾ. ಆದರೆ ಹೆಲ್ತ್ ಇಶ್ಯೂಸ್ ಇದ್ದಿದ್ದರಿಂದ ವಾಯ್ಸ್ ಸರಿಯಾಗಿರಲಿಲ್ಲ, ಅದಕ್ಕೆ ನನಗೆ ರೆಕಾರ್ಡ್ ಮಾಡಲು ಆಗಲಿಲ್ಲ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 42. ಭೈರ, ಇವತ್ತು ಮೀಟಿಂಗ್ ಎಷ್ಟೊತ್ತಿಗೆ ಮುಗಿಯುತ್ತದೆ? ಪಕ್ಷದ ಕಾರ್ಯಕರ್ತರ ಜೊತೆ ಬೆಂಗಳೂರಿನಲ್ಲಿ ಮೀಟಿಂಗ್ ಇದ್ದಿದ್ದರಿಂದ ಭೈರನನ್ನು ಕೇಳಿದರು ಜಯರಾಜ್. ಅಣ್ಣ, ಇವತ್ತು ಚರ್ಚೆ ಮಾಡುವ ವಿಷಯಗಳು ತುಂಬ ಇದ್ದಾವೆ, ಅದಕ್ಕೆ ಸ್ವಲ್ಪ ಲೇಟ್ ಆಗಬಹುದು, ಮುಗಿಯುವುದು ಸಂಜೆಯಾಗಬಹುದು ಅನಿಸುತ್ತದೆ ಎಂದನು ಭೈರ. ಸರಿ, ಮೀಟಿಂಗ್ ಮುಗಿಸಿಕೊಂಡು ಹಾಗೆ ಕಿರಣನನ್ನು ಮಾತನಾಡಿಸಿಕೊಂಡು ಬರೋಣ, ಹುಡುಗಿ ವಿಷಯ ಏನು ಮಾಡಿದ ಎಂದು ಕೇಳಬೇಕು ಎಂದರು. ಹುಡುಗಿ ವಿಷಯ ಎಂದ ತಕ್ಷಣ ಭೈರನಿಗೆ ಭಯವಾಗತೊಡಗಿತು. ಅವನು ನೋಡಿದರೆ ಇನ್ನೊಂದು 6 ತಿಂಗಳು ಎಂದು ಹೇಳುತ್ತಾನೆ, ಇವರು ನೋಡಿದರೆ ಹೋಗಿ ಕೇಳಬೇಕು ಎಂದು ಹೇಳುತ್ತಾರೆ. ಇಬ್ಬರ ಮಧ್ಯ ನಾನು ಸಿಕ್ಕಿಕೊಂಡು ನರಳುತ್ತಿದ್ದೀನಿ. ಇವಾಗ ಏನು ಮಾಡುವುದು? ಅಣ್ಣನನ್ನು ಹೇಗಾದರೂ ಮಾಡಿ ಅಲ್ಲಿಗೆ ಹೋಗುವುದನ್ನು ತಡೆಯಬೇಕು. ಇನ್ನೊಂದು 2 ತಿಂಗಳು ಅಷ್ಟೇ, ಕಿರಣ ಹೇಳಿದ ಸಮಯ ಮುಗಿಯುತ್ತದೆ ಎಂದು ಮನದಲ್ಲಿಯೇ ಹೇಳಿಕೊಂಡನು. ಭೈರ, ಏನು ಯೋಚನೆ ಮಾಡ್ತಿದ್ದೀಯಾ ಎಂದು ಯೋಚನೆ ಮಾಡುತ್ತಿದ್ದವನನ್ನು ಎಚ್ಚರಿಸಿದರು. ಏನಿಲ್ಲ ಅಣ್ಣ, ಅವನು ಕೆಲಸಕ್ಕೆ ಹೋಗಿರ್ತಾನೆ, ಸುಮ್ಮನೆ ಯಾಕೆ ಅವನಿಗೆ ತೊಂದರೆ ಕೊಡುವುದು? ಇನ್ನೊಂದು ಸ್ವಲ್ಪ ದಿನದಲ್ಲೇ ಅವನೇ ಹೇಳ್ತೀನಿ ಎಂದು ಹೇಳಿದ್ದಾನೆ, ನಿಮಗ್ಯಾಕೆ ಸುಮ್ಮನೆ ತೊಂದರೆ, ಬೇಕಿದ್ರೆ ನಾನೇ ವಿಚಾರಿಸ್ತೀನಿ ಎಂದನು. ಯಾವ ತೊಂದರೆನೂ ಇಲ್ಲ, ಏನೂ ಇಲ್ಲ. ನಾವು ಹೋಗುವಷ್ಟರಲ್ಲಿ ಅವನು ಡ್ಯೂಟಿಯಿಂದ ಬಂದಿರುತ್ತಾನೆ. ಅಲ್ಲಿಗೆ ಮಾತನಾಡಿಸಿಕೊಂಡು ಸಮಯವಾದರೆ ಬರುವುದು, ಇಲ್ಲದಿದ್ದರೆ ಅಲ್ಲಿಯೇ ಮಲಗಿ ಬೆಳಗ್ಗೆ ಬರುವುದು ಅಷ್ಟೇ. ಇದೇ ನನ್ನ ಕೊನೆಯ ಮಾತು ಎಂದರು ನೇರವಾಗಿ. ಅಣ್ಣ, ಇನ್ನು ನಾನು ಏನೇ ಹೇಳಿದರೂ ಕೇಳುವುದಿಲ್ಲ, ಅವರ ನಿರ್ಧಾರ ಬದಲಾಗುವುದಿಲ್ಲ ಎಂದು ಕಾರಲ್ಲಿ ಕುಳಿತನು ಭೈರ. ಸೂರ್ಯ, ಯಾಕೆ ಬೇಜಾರಾಗಿದ್ದೀಯಾ? ಬೆಳಗ್ಗೆಯಿಂದನೂ ಹೀಗೇ ಇದ್ದೀಯಾ? ಸಿಂಚನಳನ್ನು ಕೂಡ ಸರಿಯಾಗಿ ಮಾತನಾಡಿಸಲಿಲ್ಲ ನೀನು, ನಿನ್ನ ವರ್ತನೆ ಅವಳು ಬೇಜಾರಾದಳು. ಬೆಳಗ್ಗೆಯಿಂದ ಸಪ್ಪಗಿರುವ ಸೂರ್ಯನನ್ನು ನೋಡಿ ಕಾಫಿ ಡೇಗೆ ಕರೆದುಕೊಂಡು ಬಂದು ಕಿರಣ ಕೇಳಿದನು. ಬೇಜಾರಾಗದೆ ಇನ್ನೇನು ಮಾಡಲಿ ಕಿರಣ್? ಡಾಕ್ಟರ್ ಹೇಳಿದ ಮಾತು ನೀನು ಕೇಳಿದೆ ಅಲ್ವಾ? ನನಗೆ ಅವಳದೇ ದೊಡ್ಡ ಚಿಂತೆಯಾಗಿದೆ. ನಿನಗೆ ಗೊತ್ತು ಕಿರಣ, ಅವಳು ಹುಟ್ಟಿದಾಗ ನಾನು ಎಷ್ಟು ಭಯಪಟ್ಟಿದ್ದೆ ಎಂದು. ಅವಳು ಭೂಮಿಗೆ ಬಂದಾಗಿನಿಂದ ಅವಳೇ ನನ್ನ ಪ್ರಪಂಚವಾದಳು. ಅವಳು ಇಷ್ಟಪಟ್ಟಿದ್ದನ್ನು ದುಡ್ಡು ಇಲ್ಲ ಎಂದರು, ಅಪ್ಪ ಅಮ್ಮ ಬೇಡ ಎಂದರು ನಾನೇ ಹಠ ಮಾಡಿ ಅಪ್ಪನಿಗೆ ಹೇಳಿ ಕೊಡಿಸುತ್ತಿದ್ದೆ. ಅವಳು ನನ್ನ ಜೀವನಕ್ಕೆ ಬಂದಾಗಿನಿಂದ ನನ್ನ ಜೀವನ ಬದಲಾಯಿತು. ನನಗೆ ಅವಳ ಜೊತೆ ಇದ್ದಾಗ ಸಿಗುವ ನೆಮ್ಮದಿ, ಖುಷಿ ಬೇರೆಲ್ಲೂ ಸಿಗುತ್ತಿರಲಿಲ್ಲ.
ಒಂದು ರೀತಿ ಅವಳು ನಮ್ಮ ಮನೆಯ ಪುಟ್ಟ ದೇವತೆ. ನಾನು ಮೊದಲು ಸರಿ ಬೆಂಗಳೂರಿಗೆ ಬಂದಾಗ ಅವಳನ್ನು ಬಿಟ್ಟಿರಲು ತುಂಬಾ ಕಷ್ಟ ಆಗ್ತಿತ್ತು. ನೀನು ಸಿಕ್ಕಿದ ಮೇಲೆ ನಾನು ಸ್ವಲ್ಪ ಇಲ್ಲಿಯ ವಾತಾವರಣಕ್ಕೆ ಹೊಂದಿಕೊಂಡಿದ್ದು. ಕಲ್ಮಶವೇ ಇಲ್ಲದಂತಹ ಪುಟ್ಟ ಮನಸ್ಸು ನನ್ನ ಚಿನ್ನುದು. ಅವಳಿಗೆ ಯಾವ ತಪ್ಪಿಗೆ ಈ ಶಿಕ್ಷೆ? ಅಪ್ಪ ಅಮ್ಮನಿಗೆ ಈ ವಿಷಯ ತಿಳಿದರೆ ಅದು ಹೇಗೆ ಸಹಿಸುವರು ಎಂದು ನನಗೆ ಗೊತ್ತಿಲ್ಲ. ಅದಕ್ಕೆ ನಾನು ತುಂಬಾ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಎಂದನು ಸೋತ ಧ್ವನಿಯಲ್ಲಿ ಸೂರ್ಯ. ಏನು ನಿರ್ಧಾರ ಎಂದು ಕಿರಣ ಆಶ್ಚರ್ಯದಲ್ಲಿ ಕೇಳಿದನು. ನನ್ನ ಚಿನ್ನು ಹುಟ್ಟಿದಾಗಿನಿಂದಲೂ ನನಗೆ ಮಗುನೇ. ಇವಾಗಲೂ ಅವಳು ನನ್ನ ಮಗುವೇ. ಅದಕ್ಕೆ ಎಲ್ಲರಿಗೂ ಈ ವಿಷಯ ತಿಳಿಸಿ ಅವಳಿಗೆ ಮದುವೆ ಮಾಡದೆ ನಾನು ಸಾಯುವವರೆಗೂ ನಮ್ಮ ಮನೆಯ ಪುಟ್ಟ ರಾಜಕುಮಾರಿಯ ಹಾಗೆ ನೋಡಿಕೊಳ್ಳುತ್ತೇನೆ ಎಂದನು. ಈ ಮಾತನ್ನು ಕೇಳಿದ ಕಿರಣನಿಗೆ ನಿಂತ ನೆಲವೇ ಕುಸಿದಂತಾಯಿತು. ಒಡನೆಯೇ ಎದ್ದು ನಿಂತು ನಿನಗೇನು ತಲೆ ಕೆಟ್ಟಿದೆಯಾ? ಹೀಗೆಲ್ಲ ಮಾತಾಡ್ತಿದೀಯಲ್ಲ ಎಂದನು ಕೋಪದಲ್ಲಿ ಹೇಳಿದನು. ಇಲ್ಲ ಕಣೋ, ನನಗೆ ಬೇರೆ ಇನ್ಯಾವ ದಾರಿಯೂ ಕಾಣುತ್ತಿಲ್ಲ. ನನಗೆ ಉಳಿದಿರುವುದು ಇದೊಂದೇ ದಾರಿ ಅವನು ಕೂಡ ಎದ್ದು ನಿಂತು ಸೋತ ಧ್ವನಿಯಲ್ಲಿ ಮತ್ತೊಮ್ಮೆ ಹೇಳಿದನು. ಸೂರ್ಯ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡು. ವತ್ಸಲಾ ಆಂಟಿ ಹೇಳಿದ್ದಾರೆ ಇನ್ನೂ 10% ಮಕ್ಕಳಾಗುವ ಚಾನ್ಸ್ ಇದೆ ಎಂದು. ಯಾವತ್ತೂ ಹೋಪ್ ಕಳೆದುಕೊಳ್ಳಬಾರದು ಅಲ್ವಾ? ನೀನು ಇವಾಗಲೇ ಎಲ್ಲ ಮುಗಿದಿದೆ ಎಂದು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ. ಸರಿ, ಆ ವಿಷಯದ ಬಗ್ಗೆ ಯೋಚನೆ ಮಾಡುವುದನ್ನು ಕಡಿಮೆ ಮಾಡು. ಬಾ, ಟೈಮ್ ಆಯಿತು ಎಂದು ಆಫೀಸ್ ಕಡೆ ಹೊರಟರು. ಮಂಜ, ಹೇಗಿದ್ದೀಯಾ ಎಂದು ನಗುಮುಖದಿಂದ ಕೇಳಿದರು ಜಯರಾಜ್. ಮೀಟಿಂಗ್ ಮುಗಿಸಿಕೊಂಡು ನೇರವಾಗಿ ಕಿರಣನ ಜೊತೆ ಮಾತನಾಡಲು ಮನೆಗೆ ಬಂದಿದ್ದರು ಜಯರಾಜ್. ಚೆನ್ನಾಗಿದ್ದೀನಿ ಅಣ್ಣ, ನೀವು ಹೇಗಿದ್ದೀರಾ ಎಂದು ಕೇಳಿದನು ಮನೆ ಕೆಲಸದ ಮಂಜ. ನಾನು ಚೆನ್ನಾಗಿದ್ದೀನಿ. ಕಿರಣ ಇನ್ನೂ ಮನೆಗೆ ಬಂದಿಲ್ವಾ ಎಂದು ಕೇಳಿದರು. ಕಿರಣಣ್ಣ ಬಂದು ಬ್ಯಾಗಿಟ್ಟು ಫ್ರೆಶ್ ಆಗಿ ಮತ್ತೆ ಸೂರ್ಯಣ್ಣನ ಮನೆಗೆ ಹೋದ್ರು ಎಂದನು. ಅಣ್ಣ, ನಾನು ಕರೆ ಮಾಡ್ತೀನಿ, 5 ನಿಮಿಷಕ್ಕೆ ಬಂದು ಬಿಡ್ತಾನೆ. ನೀವು ಕುಳಿತು ಸುಧಾರಿಸಿಕೊಳ್ಳಿ. ಮಂಜ, ಅಣ್ಣನಿಗೆ ಒಂದು ಕಪ್ ಕಾಫಿ ಕೊಡು ಎಂದು ಹೇಳಿ ಜೇಬಿನಿಂದ ಮೊಬೈಲ್ ತೆಗೆದ ಬೈರನನ್ನು ತಡೆದ ಜಯರಾಜ್ ಅವರು. ಬೇಡ ಬೈರ, ನಾವು ಅಲ್ಲಿಗೆ ಹೋಗೋಣ ನಡಿ. ಸೂರ್ಯನನ್ನು ಮಾತನಾಡಿಸಿ ತುಂಬಾ ದಿನ ಆಗಿದೆ. ಅವನನ್ನು ಮಾತನಾಡಿಸಿದ ಹಾಗೆ ಆಗುತ್ತದೆ ಎಂದು ಸೂರ್ಯನ ಮನೆ ಕಡೆ ಹೊರಟರು. ಹಾಯ್ ಗಶ್ಮಿ, ಏನು ಮಾಡ್ತಿದ್ದೀಯಾ? ಸುಯಿಗ ಮಾಮ ಎಲ್ಲಿ ಎಂದು ಕೇಳುತ್ತಾ ಒಂದು ಪುಸ್ತಕ ಹಿಡಿದು ಬಂದಳು ಶಾನ್ವಿ. ನಿಮ್ಮ ಸುಯಿಗ ಮಾಮ ಇನ್ನೂ ಆಫೀಸಿನಿಂದ ಬಂದಿಲ್ಲ. ಏನು ಈ ಕಡೆ ಬರುವುದನ್ನೇ ಕಡಿಮೆ ಮಾಡಿದ್ದೀಯಾ ಎಂದು ಕೇಳಿದಳು ಚಿನ್ನು. ಅಮ್ಮ ಕೆಲಸ ಮಾಡುತ್ತಿದ್ದಾರೆ, ನನಗೆ ಈ ಹೋಮ್ವರ್ಕ್ ಮಾಡಿಕೊಡು ಎಂದು ಕೇಳಿತು ಮುದ್ದಾಗಿ. ನಾನು ಹೋಮ್ವರ್ಕ್ ಮಾಡಿದರೆ ನಿಮ್ಮ ಟೀಚರ್ ಬೈಯುವುದಿಲ್ಲವಾ? ನೀನೇ ಹೋಮ್ವರ್ಕ್ ಮಾಡಬೇಕು ಎಂದಳು. ಇಲ್ಲ ಗಶ್ಮಿ, ನಮ್ಮ ಮ್ಯಾಮ್ ತುಂಬ ಒಳ್ಳೆಯವರು. ಡೈಲಿ ಅಮ್ಮನೇ ಹೋಮ್ವರ್ಕ್ ಮಾಡಿಕೊಡ್ತಾರೆ. ಅದಕ್ಕೆ ಮ್ಯಾಮ್ ಬೈಯುವುದಿಲ್ಲ ಎಂದಳು. ನಕ್ಕವಳು ಸರಿ ಬಾ ಎಂದು ಶಾನ್ವಿಗೆ ಹೋಮ್ವರ್ಕ್ ಮಾಡಿಸುತ್ತಿರುತ್ತಾಳೆ.
ಪ್ರಿನ್ಸೆಸ್, ಅವಳಿಗೆ ಓದಲು ಬರಲ್ಲ. ನೀನು ಅವಳ ಜೊತೆ ಹೋಂವರ್ಕ್ ಮಾಡಿಸುತ್ತಿದ್ದೀಯಲ್ಲ. ನಾಳೆ ನಿಮ್ಮ ಟೀಚರ್ ಕೈಯಿಂದ ಸರಿಯಾಗಿ ಒದೆ ಬೀಳುತ್ತೆ ನಿನಗೆ ಅಲ್ಲಿಗೆ ಸೂರ್ಯನ ಜೊತೆ ಬಂದ ಕಿರಣ್ ಚಿನ್ನುವನ್ನು ರೇಗಿಸುವ ಸಲುವಾಗಿ ನಗುತ್ತಾ ಹೇಳಿದನು. ಹೌದಾ ಕಿರಣ್ ಮಾಮ, ರಶ್ಮಿಗೆ ABCD ಬರೋದಿಲ್ವಾ ಎಂದವಳು ರಶ್ಮಿಯ ಕಡೆ ತಿರುಗಿ ನಾನೇ ಮಾಡ್ಕೋತೀನಿ ಕೊಡು ಎಂದು ರಶ್ಮಿ ಕೈಯಿಂದ ಪುಸ್ತಕ ಕಸಿದುಕೊಂಡಳು. ರಶ್ಮಿಗೆ ಇದನ್ನು ಸಹಿಸಲಾಗುವುದಿಲ್ಲ. ಏನ್ ಹೇಳ್ತಿರೋದು ನೀವು? ನೀವು ಹೇಳಿದ್ದೇ ನಿಜ ಎಂದು ನಂಬಿದ್ದಾಳೆ ಅವಳು. ಮಕ್ಕಳ ಮುಂದೆ ಏನು ಮಾತನಾಡಬೇಕು ಏನು ಮಾತಾಡಬಾರದು ಎಂದು ಗೊತ್ತಾಗುವುದಿಲ್ವಾ ಎಂದು ಕೋಪದಲ್ಲಿ ರೇಗಿದಳು. ಅಷ್ಟಕ್ಕೆ ಅವಳ ಕಣ್ಣಿನಲ್ಲಿ ನೀರು ತುಂಬಿತು. ಚಿನ್ನು, ಅವನು ತಮಾಷೆಯಾಗಿ ಹೇಳಿದ್ದು. ಅದಕ್ಕೆ ಅಷ್ಟೊಂದು ಯಾಕೆ ಸೀರಿಯಸ್ ಆಗಿದ್ದೀಯಾ ಎಂದನು ಸೂರ್ಯ. ಅಣ್ಣ, ಮಕ್ಕಳಿಗೆ ತಮಾಷೆ ಯಾವುದು ಸೀರಿಯಸ್ ಯಾವುದು ಎಂದು ಗೊತ್ತಾಗುವುದಿಲ್ಲ. ನಾವು ಹೇಳಿದ್ದನ್ನೇ ನಂಬುತ್ತಾರೆ. ನೀನೇ ನೋಡಿದ್ಯಲ್ಲ ನನ್ನ ಕೈಯಿಂದ ಬುಕ್ ಹೇಗೆ ಕಿತ್ಕೊಂಡು ಬಂದ ಅಂತ. ಅಷ್ಟಕ್ಕೆ ಯಾಕೆ ಗಂಗಾ ಕಾವೇರಿ ಸುರಿಸ್ತಿದ್ದೀಯಾ? ನಾನು ಹೇಳಿದ್ದು ತಪ್ಪಾಯ್ತು ಆಯ್ತಾ? ನಮ್ಮ ಪ್ರಿನ್ಸೆಸ್ಗೆ ಇನ್ನೊಂದು ಸರಿ ಹೇಳಿದರೆ ಅವಳು ತಿಳ್ಕೋತಾಳೆ ಅಲ್ವಾ ಪ್ರಿನ್ಸೆಸ್ ಎಂದು ಶಾನ್ವಿಯ ಕಡೆ ತಿರುಗಿ ಕೇಳಿದನು ಕಿರಣ್. ಚಿನ್ನು, ಅದು ಬಿಡು, ಹಾಲು ತರಕಾರಿ ಸ್ವಲ್ಪ ರೇಷನ್ ಎಲ್ಲ ತಗೊಂಡು ಬರ್ತೀನಿ, ಆಮೇಲೆ ಕಾಫಿ ಮಾಡುವಂತೆ ಎಂದು ಹೇಳಿ ಕಿರಣ ನೀನು ಬಾ ಎಂದು ಕಿರಣನನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೊರಟನು. ಮತ್ತೆ ಪ್ರಿನ್ಸೆಸ್ ಬಾ, ನಿನ್ನನ್ನು ಮನೆಯಲ್ಲಿ ಬಿಡ್ತೀನಿ, ಮಾರ್ಕೆಟಿಂದ ಬರುವಾಗ ನಿನಗೆ ಚಾಕ್ಲೇಟ್ ತಗೊಂಡು ಬರ್ತೀನಿ ಎಂದು ಶಾನ್ವಿಯನ್ನು ತೋಳಿನಲ್ಲಿ ಎತ್ತಿಕೊಂಡೇ ಹೊರನಡೆದನು. ಸೂರ್ಯ ಕಿರಣ ಆ ಕಡೆ ಹೋಗಿದ ಐದೇ ನಿಮಿಷಕ್ಕೆ ಬಾಗಿಲು ಬಡಿಯುವ ಸದ್ದಾಯಿತು. ಅಣ್ಣ ಇಷ್ಟು ಬೇಗ ಬಂದ್ನಾ, ಹೋಗಿ 5 ನಿಮಿಷ ಆಯಿತು ಎನ್ನುವ ಯೋಚನೆಯಲ್ಲಿಯೇ ಬಾಗಿಲು ತೆಗೆದವಳಿಗೆ ಬಾಗಿಲಲ್ಲಿ ಕಂಡಿದ್ದು ಜಯರಾಜ್, ಬೈರ ಮತ್ತು ಇನ್ನೊಂದಿಬ್ಬರು. ಅಲ್ಲಿ ನಿಂತಿದ್ದವರೆಲ್ಲರನ್ನು ನೋಡಿ ಒಂದು ಕ್ಷಣ ಭಯಪಟ್ಟಳು. ಜಯರಾಜ್ ಒಬ್ಬರನ್ನು ಬಿಟ್ಟರೆ ಇನ್ನೆಲ್ಲರೂ ಸ್ವಲ್ಪ ರೌಡಿಯ ಹಾಗೆ ಕಾಣುತ್ತಿದ್ದರು. ಪಾಪ ಚಿನ್ನು ವಾರ್ತೆಗಳನ್ನು ನೋಡಿದ್ದರೆ ಜಯರಾಜ್ ಯಾರು ಎಂದು ತಿಳಿಯುತ್ತಿತ್ತೇನೋ. ಆದರೆ ಅವಳು ವಾರ್ತೆಗಳನ್ನು ನೋಡುವುದು ಕಮ್ಮಿ. ಹಾಗಾಗಿ ಜಯರಾಜ್ ಯಾರು ಎಂದು ಅವಳಿಗೆ ಗೊತ್ತಿಲ್ಲ. ಅವಳಿಗೆ ಒಂದು ಕ್ಷಣ ದಯಾನಂದ್ ನೆನಪಾದನು. ಮುಖವೆಲ್ಲ ಬೆವರೊಡೆಯಲು ಶುರುವಾಯಿತು. ಆದರೂ ಧೈರ್ಯ ತಂದುಕೊಂಡು ಯಾರು ನೀವು ಎಂದು ಕೇಳಿದಳು. ಸೂರ್ಯ ಇಲ್ವಾ? ಸೂರ್ಯ ಬೇಕಿತ್ತು. ಬೈರನಿಗೆ ಸೂರ್ಯನ ತಂಗಿ ಇಲ್ಲಿರುವುದು ಗೊತ್ತಿಲ್ಲ. ಇದು ಯಾರು ಎಂದು ಆಶ್ಚರ್ಯದಲ್ಲಿ ಕೇಳಿದನು ಬೈರ. ಅಣ್ಣ ಮಾರ್ಕೆಟಿಗೆ ಹೋಗಿದ್ದಾನೆ. ನೀವು ಅಣ್ಣ ಬಂದ್ಮೇಲೆ ಬನ್ನಿ ಎಂದಳು ಕೋಪದಲ್ಲಿ. ಅವಳ ಮಾತನ್ನು ಕೇಳಿದ ಬೈರ್ಯ ಕೋಪಗೊಂಡು ನಮ್ಮಣ್ಣ ಯಾರು ಅಂತ ಗೊತ್ತಾ? ಅವರನ್ನೇ ಹೋಗಿ ಮತ್ತೆ ಬಾ ಎಂದು ಹೇಳ್ತೀಯಾ? ಇಷ್ಟು ದಿನದಲ್ಲಿ ಅವರ ಬಳಿ ಯಾರೂ ಹೀಗೆಲ್ಲ ಮಾತನಾಡಿರಲಿಲ್ಲ. ಎಷ್ಟು ಧೈರ್ಯ ನಿನಗೆ ಎಂದು ಗುಡುಗಿದನು. ನಿಮಗೆ ಒಂದು ಸರಿ ಹೇಳಿದ್ರೆ ಅರ್ಥವಾಗುವುದಿಲ್ವಾ? ನಿಮ್ಮಣ್ಣ ಯಾರು? ಅವರು ಯಾರಾದ್ರೆ ನನಗೇನು? ಅವರೇನು ದೇವಲೋಕದಿಂದ ಬಂದಿದ್ದಾರಾ? ಇದು ನಮ್ಮ ಮನೆ. ನೀವು ಬಂದಿರುವುದು ನಮ್ಮ ಮನೆಗೆ. ಒಂಟಿ ಹೆಣ್ಣು ಇದ್ದೀನಿ ಎಂದು ಬಾಯಿಗೆ ಬಂದ ಹಾಗೆ ಮಾತನಾಡಿದರೆ ನಾನು ಸುಮ್ಮನಿರುವುದಿಲ್ಲ. ಇನ್ನೊಂದು 10 ನಿಮಿಷ ನಮ್ಮಣ್ಣ ಬರ್ತಾನೆ, ಆಮೇಲೆ ಬನ್ನಿ ಎಂದು ಹೇಳಿದಳು.
ಜಯರಾಜ್ ಸೂರ್ಯನನ್ನೇ ಹೋಲುವ ಅವಳನ್ನು, ಅವಳು ಪಟಪಟನೆ ಮಾತನಾಡುವ ಪರಿಯನ್ನು ಹಾಗೆ ನೋಡುತ್ತಾ ನಿಂತಿದ್ದರು. ಚಿನ್ನೂ ಎಂದು ಕೂಗಿದವನು ಸರಸರನೆ ಬಂದು ಚಿನ್ನು ಕಪಾಳಕ್ಕೆ ಜೋರಾಗಿ ಬಾರಿಸಿದನು. ಸೂರ್ಯ ಕಿರಣ ಮನೆಯ ಬಳಿ ಬಂದ ತಕ್ಷಣ ಕಿರಣ ಅವರ ಅಣ್ಣನ ಕಾರನ್ನು ನೋಡಿ ಅಯ್ಯೋ ಅಣ್ಣ ಬಂದಿದ್ದಾರೆ ಎಂದು ಮೇಲೆ ಓಡಿ ಬಂದಿದ್ದ. ಆದರೆ ಅಲ್ಲಿ ಚಿನ್ನು ಆಡಿದ ಮಾತುಗಳನ್ನು ಕೇಳಿ ಉಗ್ರನಾಗಿ ಎಲ್ಲರೆದುರು ಅವಳ ಕೆನ್ನೆಗೆ ಬಾರಿಸಿದನು. ಮುಂದುವರಿಯುವುದು. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ.